ಲೈವ್ ಹೋಗ್ಬೇಕು.
ಗುಣ ಹಿಂಗೆ. ಬಾ ಬಾ, ಹಿಂಗೆ ಹಂಗೆ ಬಾ. ಹಂಗೆ ಹಿಡ್ಕೊಳ್ಳೋಣ. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ದೊಡ್ಡ ಜಟ್ಕ ನಮ್ಮ ಹಳೆ ಊರು ಇವರು ಮೂರ್ತಣ್ಣ ಅಂದ್ಬಿಟ್ಟು, ಇವ್ರ ಮುಖಾಂತರನೇ ನಾವು ಎಲ್ಲ ಕಡೆ ಹೋಗಿ ವಿಡಿಯೋ ಎಲ್ಲ ಮಾಡೋದು. ತುಂಬ ಸಹಾಯ ಮಾಡ್ತಾರೆ ಮತ್ತು ಹಂಗೆ ಭಾವಿಸ್ತಾರೆ. ನಾವು ಹಂಗೆ ಮರ್ಯಾದೆ ಕೊಡ್ತೀವಿ, ಅವರು ನಮಗೆ ಹಂಗೆ ಮರ್ಯಾದೆ ಕೊಡ್ತಾರೆ. ಇವತ್ತು ಕೊನೆ ವಿಡಿಯೋ ಇದು ಮಾಡ್ತಾಯಿರೋದು. 24 11ನೇ ತಿಂಗಳು 2024. ಇವತ್ತು ಭಾನುವಾರ. ನ್ಯೂ ವಿಡಿಯೋ. ನಮ್ಮ ತಾಲೂಕು ಮಂಡ್ಯ ಜಿಲ್ಲೆ ಇದು ಕರ ಅಂದ್ಬಿಟ್ಟು. ಯಾರ್ಯಾರು ನಮ್ಮ ಚಾನಲ್ಲು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಆಗಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಎಲ್ಲರ ಚಾನಲ್ ಥರ ನಮ್ಮ ಚಾನಲ್ ವಾಚ್ ಮಾಡಿ. ಅಣ್ಣ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು ಅಣ್ಣ?
ಮೂರ್ತಿ ನೋಟು.
ಮೂರ್ತಿ ಅಂದ್ಬಿಟ್ಟು. ಅಣ್ಣ, ಯಾವ ಊರು?
ದೊಡ್ಡಜಿಡ್ಕ, ನಾಮಲ ತಾಲೂಕು, ಬೆಳ್ಳೂರು ಹೋಬಳಿ, ಮಂಡ್ಯ ಡಿಸ್ಟಿಕ್ಕು.
ಮಂಡ್ಯ ಡಿಸ್ಟಿಕ್ಕು. ಅಣ್ಣ, ಈ ಕರು ಎಲ್ಲಿಂದ ತಂದ್ರಿ?
ರಾಮನಗರ ಟೌನು, ಅರಸಿಕರಳ್ಳಿ 500 ಅಂತ ಅವ್ರದ್ದು.
ಅರ್ಚಕರಲ್ಲಿ ಏನೋ ಯಾರಣ್ಣ?
ವಿಜಯ್, ಅರಸಿಕರಳ್ಳಿ ವಿಜಯನ ಓಟು.
ವಿಜಯ ಅಂದ್ಬಿಟ್ಟು. ಅಣ್ಣ, ಅವ್ರ ಹತ್ರದಿಂದ ತಗೊಬಂದ್ರಾ?
ಅವ್ರ ಅಪ್ಪರು ವೀರಭದ್ರಣ್ಣ ಅಂತ, ಮಗ ವಿಜಯನ ಓಟು. ಅವ್ರ ತಂದಿದ್ದು.
ಅವ್ರ ಹತ್ರ ತಂದಿದ್ದು. ಅಣ್ಣ, ಎಷ್ಟು ಹೇಳ್ತಿದ್ದೀರಾ?
ಇದು ನಮಗೆ 56,000 ಬಿದ್ದದೆ.
56. ಅಣ್ಣ, ಯಾವ ಊರಿಗೆ ಬೆಡ್ಲೈನು ಅಂತ ಏನಾರು ಹೇಳ್ತೀರಾ?
ಅವರು ಈಗ ದೊಡ್ಡಿ ರಾಜಣ್ಣವ್ರದ್ದು ಬಸ್ತಿವಾರಿ.
ಹಾಂ.
ಬಸ್ತಿವಾರಿ ಬೆಡ್ಲೆ.
ಹಾಂ.
ಬಸ್ತಿವಾರಿ.
ಹಾಂ.
ದೊಡ್ಡ ಬಸ್ತಿವಾರಿ ಇದೆಯಲ್ಲ, ಅದು ಬೆಡ್ಲೆ.
ಅದ್ರ ಬೆಡ್ಲೈನು. ಅಣ್ಣ, ಏನು 55,000 ಹೇಳ್ತಾರೆ, ಏನು ಉಪಯೋಗ?
ಜಾತಿ ಕುಲ ಹೆಚ್ಚಾಗಿದೆ. ಜಾತಿ, ಉದ್ದ, ಬಣ್ಣ, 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 ಜಾತಿ ಎಲ್ಲ ಬಣ್ಣ ಚೆನ್ನಾಗಿ. ಓರಿ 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 ಏನು ಬೇಕು ಅದೆಲ್ಲ ಅನುಕೂಲ ಇದ್ರಲ್ಲಿದೆ.
ಓರಿಗೆ.
ಓರಿ ಬರುವಂಥ ಅನುಕೂಲ ಎಲ್ಲ ಇರ್ತೈತೆ.
ಅಣ್ಣ, ನೀವು ಬೀಜದೋರಿ ಆಯ್ಕೆ ಹೆಂಗೆ ಮಾಡ್ತೀರಾ?
ಈಗ ಈ ಸುಳಿ ಮತ್ತು ಎಳ್ನಾಮ, ಮೇಳೆ, ಈ ಸುಳಿಗಳು, ಬಣ್ಣ ಬಣ್ಣ, ಕೈ ಕಾಲು, ಜಾತಿ ಸ್ವಲ್ಪ ಸ್ಪೀಡಾಗಿರೋ ಜಾತಿ, ಅದೆಲ್ಲ ನೋಡ್ತಾರೆ.
ಹಾಂ. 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 ಅದರಿಂದ ಅಣ್ಣ, ನೀವು ಜಾಸ್ತಿ ಬೇರೆಯವ್ರಿಗೆ ಬೀಜದ ಕರನೇ ಕೊಡಿಸ್ತೀರಲ್ಲ, ನೀವು ಯಾಕೆ ಸಣ್ಣ ಸಣ್ಣ ಕರು ಕಟ್ತೀರಾ?
ಅವರು ಅವ್ರಿಗೆ ದಿನ 5-6 ಹೊಸ ಬರ್ತದೆ, ನಡೀತದೆ. ನಮಗೆ ಇದು ತಿಂಗಳು 4 ಹೊಸ ಬರಲ್ಲ. ನಾವು ಸಣ್ಣ ತಂದು ಸಾಕಿ ಹೊಸ ಬಿಡೋರು ಕೊಡ್ತೀವಿ.
ಹೊಸ ಬಿಡೋರಿಗೆ.
ಹೊಸ ಬಿಡೋರಿಗೆ.
ಅವರು ಹೊಸ ಬಿಡೋರು ದೊಡ್ಡವ್ರು ತಗೊಂಡು ಹೋರಿಗಳು ಕಟ್ಸ್ಕೊಂಡು ಮಡಿಕತ್ತಾರೆ.
ಹೋರಿ.
ಕ್ರಾಸಿಂಗ್ ಮಾಡ್ಸ್ಕೊಂಡು.
ಅಣ್ಣ, ನಿಮಗೆ ಯಾರು ಹೇಳಿತ್ತು ಕರ ಅಲ್ಲೇ ಇದೆ ಅಂತ?
ಯೂಟ್ಯೂಬಲ್ಲಿ ನೋಡಿದ್ದು, ಯೂಟ್ಯೂಬಲ್ಲಿ ಹಾಕಿದ್ರು ನೋಡಿ.
ಓರಿ ಸೂಪರು.
ಆಮೇಲೆ ತಿರ್ಗಾ ಗ್ರೂಪಲ್ಲೆಲ್ಲ ಬಂದಿತ್ತು. ಫೋನ್ ಮಾಡಿ ಕೇಳ್ದೆ ವೀರಭದ್ರಣ್ಣವ್ರಿಗೆ.
2 ಲಕ್ಷ ಕಣ.
ಆಗ ನೋಡ್ಕೊಂಡು ಹೋಗಿ ತಗೊಂಡು.
ನೋಡ್ಕೊಂಡು ಹೋಗಿ.
ಗಂಡಸರು.
ಅಣ್ಣ, ಈ ಓರಿ ಹಾಕೊಂಬಂದು ಎಷ್ಟು ದಿನ ಆಯ್ತಾ ಅದೇ?
ಒಂದು 8 ದಿನ ಆಯ್ತು.
8 ದಿನ. ಅಣ್ಣ, ಕೈ ತಿಂಡಿ ಏನೇನು ಕೊಡ್ತೀರಾ?
ತಿಂಡಿ ಮಾಮೂಲಿ ರವೆ ಬೂಸ, ಹಿಂಡಿ ಕೊಡ್ತಾ ಇದ್ದೀವಿ.
ರವೆ ಬುಸ, ಹಿಂಡಿ.
ಹಿಂಡಿ, ಮೊಟ್ಟೆ.
ಅಣ್ಣ, ಮೊಟ್ಟೆ ಕೊಡೋದ್ರಿಂದ ಏನು ಉಪಯೋಗ?
ಮೊಟ್ಟೆ ಕೊಟ್ಟರೆ ಶಕ್ತಿ, ಸ್ವಲ್ಪ ಶಕ್ತಿ ಬರುತ್ತೆ. ಮುಂದೆ ತಾಕತ್ತ ಚೆನ್ನಾಗಿ ಸಾಕೋಕ್ಕೆ. ವೀಕ್ನೆಸ್, ಸ್ವಲ್ಪ ವೀಕ್ನೆಸ್ ಆಗೋಲ್ಲ.
ಓರಿ ಹೊಡಿಯೋ.
ವೀಕ್ನೆಸ್ ಆಗೋದ್ರಿಂದ ಮೊಟ್ಟೆ ಗಿಟ್ಟೆ ಕೊಟ್ಟು, ಹಾಲು ಕೊಟ್ಟು ಚೆನ್ನಾಗಿದೆ.
ಸಿಂಹ.
ಚೆನ್ನಾಗೈತೆ.
ಕಣೆ ಸಿಂಹ ಉರಿ ಉಳಿಮೆ ಬೈರುವ ಬಿಡು ನಿತ್ಯವನು ಒಳ್ಳೇದು. ಬಾಯ್ ಬಸವಣ್ಣ, ಹೋಗ್ ಬಸವಣ್ಣ.
ಅಣ್ಣ, ಬಾಲ ಹೆಂಗಿರ್ಬೇಕಣ್ಣ ಬೀಚ್ ಹುಡುಗಿ?
ಬಾಲ ಸಣ್ಣ ಚಾವಟಿ ಥರ ಇರಬೇಕು.
ಹಾಂ.
ಸಣ್ಣ ಚಾವಟಿ ಥರ, ನೋಡಿ ಥರ ಇರಬೇಕು. ಒಂದೊಂದು ಹೋರಿಗೆ ಬಾಲ ಅನ್ನೋದು ದಪ್ಪ ಇರ್ತದೆ.
ತೊಳೆದಿಲ್ಲ. ಹೊಸ ಎತ್ತು ತೊಳೆದಿಲ್ಲ, ಅದು ಕಸ ಬಸ.
ಚಾವಟಿ ಥರ ಇರಬೇಕು. ಸ್ಪೀಡ್, ಇದು ಸ್ಪೀಡ್ ಆಗೋದು ಇದು.
ಸ್ಪೀಡು.
ಓರಿ.
ಅಣ್ಣ, ಏನು ಹಸಿನ ಮೇಲೆ ಆರೇ ಬಿಡ್ತಾ ಇದೀರ ಹಂಗಿದ್ದೀರಾ?
ಇನ್ನೂ ಇಲ್ಲ, 10, 12 ತಿಂಗಳು ಸರ್. ಒಂದು ಒಂದು ವರ್ಷ ಆಗಿದೆ.
ನೀವು ಸುಮಾರು ಕರ ಹೊಸ ಎಲ್ಲಕ್ಕಿಂತ ಮುಂಚೆನೇ ಬಿಟ್ಬಿಡ್ತಾರೆ ಹೆಂಗೆ?
ಯಾರು ಅಷ್ಟಾಗಿ ಬಿಡಲ್ಲ. ಈಗ ಎಲ್ಲ ತಿಂಗಳು ನಾಲ್ಕು ಕಸ ಬರೋರು ಬಿಡ್ಕೋತಾರೆ. ದಿನ ನಾಲ್ಕು ಕಸ ಬರೋರಿಗೆ ಅವಾಗ ನಡೆಯಲ್ಲ. ಅಲ್ಲಾಗಿರೋ
ನಿನ್ ಮೇಲೆ ನಗಬಿಡ್ತು ಶಾಂತಿ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದು ಧನ್ಯವಾದಗಳು.
ಏನವ?